ಇವತ್ತು ಗುರುವಾರ ಆದ್ದರಿಂದ ರಾಯರ ಬಗ್ಗೆ ಎರಡು ಮಾತುಗಳು ಹೇಳಬೇಕು ಅನ್ಕೋತಾ ಇದ್ದೀನಿ. ಅದೇನು ಅಂತಂದರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ಕರುಣಾಮಯಿಗಳು. ಅವ್ರು ಯಾವತ್ತು ನನಗಿದು ಬೇಕು ಅಂಥೇಳಿ ಅವರು ಪೂರ್ವಾಶ್ರಮದಲ್ಲಿದ್ದಾಗಲೂ ಅವ್ರು ಕೇಳಲಿಲ್ಲ ಭಗವಂತನ. ಆಶ್ರಮ ತೊಗೊಂಡ್ಮೇಲಂತೂ ಅವ್ರಿಗಾಗಿ ಅವರು ಬದುಕಿದ್ದೇ ಇಲ್ಲ, ಹಾಗಿದ್ದವರು ಅವರು. ಆದರೆ ಈಗ ನೋಡಿ ಎಷ್ಟು ಜನಕ್ಕೆ ಅನುಗ್ರಹ ಮಾಡ್ತಿದ್ದಾರೆ, ತುಂಬ ಜನಕ್ಕೆ ಅನುಗ್ರಹ ಮಾಡ್ತಿದ್ದಾರೆ ರಾಯರು. ಆದರೆ ಕೆಲವ್ರು ಮಾತ್ರ ಬೇರೆಯವರ ಮಾತುಗಳನ್ನ ಕೇಳಿ ಯಾವುದೋ ಬಾಬಾನ ಹತ್ರ, ಸುಳ್ಳು ಬಾಬಾಗಳ ಹತ್ರ, ಕಳ್ಳ ಬಾಬಾಗಳ ಹತ್ರ ಹೋಗಿ ಸಿಕ್ಕಾಕೊಳ್ತಿದ್ದೀರಾ. ದಯವಿಟ್ಟು ಹಾಗೆ ಸಿಕ್ಕಾಕೋಬೇಡ್ರಿ. ರಾಯರು ಅನುಗ್ರಹ ಮಾಡೇ ಇರ್ತಾರೆ ನಮಗೆ, ಆದರೆ ಅದು ನಮಗೆ ಗೊತ್ತಾಗಲ್ಲ. ಅದು ತಿಳಿಯೋ ಅಷ್ಟೊತ್ತಿಗೆ ನಾವು ಸಿಕ್ಕಾಕೊಂಬಿಟ್ಟಿರ್ತೀವಿ, ಬಿಡಿಸ್ಕೊಳ್ಳೋಕ್ಕೂ ಆಗಲ್ಲ, ಹೊರಗಡೆ ಬರೋಕ್ಕೂ ಆಗಲ್ಲ. ಆ ಥರ ನಿಮ್ಮ ಜೀವನನ ಮಾಡ್ಕೋಬೇಡಿ. ಅದಕ್ಕೆ ನಾನೊಂದು ಉದಾಹರಣೆನೂ ಕೊಡ್ತೀನಿ. ನನ್ನ ಫ್ರೆಂಡು ಮನೆ ಬಿಡಬೇಕು, ಇನ್ನೊಂದು ಮನೆ ನೋಡಬೇಕಲ್ಲ ಅಂಥೇಳಿ ಆನ್ಲೈನಲ್ಲೇ ನೋಡಿದಾಳೆ, ಮನೆ ಇಷ್ಟ ಆಗಿದೆ ಎಲ್ಲ ನೋಡಿ ಒಂದು ಸತಿ ಡೈರೆಕ್ಟಾಗಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂಥೇಳಿ ಹೋಗಿ ನೋಡಿಕೊಂಡು ಅವ್ರ ಹತ್ರ ಮಾತಾಡಿದಾಳೆ. ಇನ್ನೇನು ಅಡ್ವಾನ್ಸು ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಕೊಡಬೇಕು ಅಂದ್ಕೊಂಡ್ರೆ ಏನು ಅನ್ನಿಸ್ತೇನೋ, ಇಲ್ಲ ಇಲ್ಲ ನಾಳೆ ಕೊಡ್ತೀವಿ ನಾವು ಅಂಥೇಳಿ ಅಂದ್ಕೊಂಡು ವಾಪಸ್ ಮನೆಗೆ ಬಂದುಬಿಟ್ಟಿದ್ದಾರೆ. ಬಂದಮೇಲೆ ಸರಿ ಮಾರನೇ ದಿನ ಕೊಡೋಣ ರೀ ಅಂಥೇಳಿ ಹಿಂದಿನ ದಿನ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಮಾರನೇ ದಿನ ಆಯಿತು, ಸ್ನಾನ ಎಲ್ಲ ಆಗಿದೆ, ಸ್ನಾನ ಸಂಧ್ಯಾ ವಂದನೆ ಎಲ್ಲ ಆಯಿತು. ಮುಗಿಸ್ಕೊಂಡು ಇನ್ನೇನು ಹೋಗಬೇಕು ಆ ಮನೆಗೆ ಹೋಗಿ ಬಾಡಿಗೆ ಕೊ ಅಂದರೆ ಅಡ್ವಾನ್ಸ್ ಕೊಡಬೇಕು ಅಂದ್ಕೊಂಡಿದ್ದಾರೆ. ಅಂದ್ಕೊಂಡ್ರೆ ಅವ್ರ ಮನೆಗೆ ಯಾರೋ ಬಂದ್ರಂತೆ. ಬಂದಮೇಲೆ ಸರಿ ಆತಿಥ್ಯ ಎಲ್ಲ ಮಾಡಿದ್ದಾರೆ. ಎಲ್ಲ ಆದಮೇಲೆ ಹೇಳಿದ್ರಂತೆ, ಈ ಥರ ನಾವು ಮನೆ ಚೇಂಜ್ ಮಾಡ್ಬೇಕಂತಿದ್ದೀವಿ ಆಚಾರ್ಯ, ನೀವು ಬಂದಿದ್ದು ಒಳ್ಳೇದಾಯಿತು, ಹೀಗೆ ಹೋಗಬೇಕು ಅಂತಿದ್ದೀವಿ ನಾವು ಆ ಮನೆಗೆ, ಇಷ್ಟು ಅಡ್ವಾನ್ಸ್ ಹೇಳ್ತಿದ್ದಾರೆ, ಇಷ್ಟು ಬಾಡಿಗೆ ಅಂತೆ ಅಂಥೇಳಿ ಹೇಳದ್ಲಂತೆ. ಇಷ್ಟು ಏನಿದೆಯೋ ಅದೆಲ್ಲ ಹೇಳದ್ಲಂತೆ ಅವ್ರ ಹತ್ರ. ಹೇಳಿದ್ರೆ ಯಾವ ಮನೆ ತೋರಿಸಮ್ಮ ಅಂಥೇಳಿ ಅಂದ್ರಂತೆ. ಫೋಟೋ ಎಲ್ಲ ತೋರಿಸಿದ್ಲಂತೆ ಅವ್ರ ಹತ್ರ. ಯಾವ ಏರಿಯಾ ಹೇಳಮ್ಮ ನೀನು ಹೇಳದ್ಲಂತೆ, ಇಂಥ ಏರಿಯಾ ಇಂಥ ಕಡೆ ಇದೆ ಅಂತ. ಅಯ್ಯೋ ಖಂಡಿತ ಹೋಗಬೇಡಮ್ಮ, ಆ ಮನೇಲಿ ತುಂಬ ಸಮಸ್ಯೆಗಳಿದೆ, ಯಾರ್ಯಾರು ಹೋದರೆ ತುಂಬ ಒದ್ದಾಟ ಆಗಿದೆ, ಒದ್ದಾಡಿದ್ದಾರೆ ಆ ಮನೆಗೆ ಹೋದವರೆಲ್ಲರೂ. ಯಾಕೆ ಅಂತಂದರೆ ಹಿಂದೆ ಯಾರೋ ತುಂಬ ವರ್ಷದ ಕೆಳಗೆ ಯಾರೋ ಇಬ್ಬರು ಗಂಡ ಹೆಂಡತಿ ನೇಣು ಹಾಕ್ಕೊಂಡು ಸತ್ತು ಹೋಗಿದ್ದಾರೆ, ಹಾಗಾಗಿ ನೆಗೆಟಿವ್ ಎನರ್ಜಿ ಇದೆ ಆ ಮನೆಗೆ. ಯಾಕೆ ಅಂತಂದರೆ ಇಬ್ಬರು ಮೂರು ಜನ ಗೊತ್ತಿಲ್ಲದೆ ಹೋಗಿ ಆ ಮನೆಗೆ ತುಂಬ ಸಮಸ್ಯೆಗಳಾಗಿ ಗಂಡ ಹೆಂಡತಿ ಡಿವೋರ್ಸ್ ತೊಗೊಂಡು ಹೊರಟೋದ್ರು. ಇನ್ನಿಬ್ಬರು ಯಾರೋ ವಯಸ್ಸಾದವ್ರು ಹೋಗಿ ಗಂಡ ನೋಡಿದ್ರೆ ಸತ್ತು ಹೋದ್ನಂತೆ, ಹೆಂಡತಿ ಒಂಟಿ ಆಗಿಬಿಟ್ಟಿದ್ದಾಳಮ್ಮ, ನೀನು ಒಳ್ಳೇದಾಯಿತು ನಾನು ಕೇಳಿದ್ದು, ಹೋಗಬೇಡಿ ಅಂಥೇಳಿ ಹೇಳಿದ್ರಂತ ಆಚಾರು ಆ ನನ್ನ ಫ್ರೆಂಡಿಗೆ. ಅಂದರೆ ನೋಡಿ, ಅರ್ಥ ಮಾಡ್ಕೊಳ್ಳಿ, ಅವಳು ಕೊಡೋಣ ಅಂದ್ಕೊಂಡ್ರೆ ರಾಯರು ಬುದ್ಧಿ ಕೊಡಲಿಲ್ಲ, ಬೇಡ ಅಂದ್ಕೊಂಡ್ಲು. ಆವತ್ತು ಬೇಡ, ಮಾರನೇ ದಿನ ಕೊಡೋಣ, ಗುರುವಾರ ಒಳ್ಳೆ ದಿನ ಅಂತ ಅವಳು ಅಂದ್ಕೊಂಡ್ಲು. ನೋಡಿದ್ರೆ ನೋಡ್ರಿ, ರಾಯರು ಎಷ್ಟು ಚೆನ್ನಾಗಿ ಒಬ್ಬ ಬ್ರಾಹ್ಮಣನ ಕಳಿಸಿ ಆ ಮನೆಗೆ ಹೋಗಬೇಡ ಅಂಥೇಳಿ ಪಾರು ಮಾಡಿದ್ರು ಅವಳನ್ನ, ಅಲ್ವಾ? ಈ ಥರ ನಮ್ಗೆ ಗೊತ್ತಿಲ್ಲದೆ ಎಷ್ಟೋ ವಿಷಯಗಳು ನಮ್ಗೆ ಒಳ್ಳೇದು ಮಾಡೇ ಇರ್ತಾರೆ ರಾಯರು, ಅದನ್ನು ನಮ್ಗೆ ಅರ್ಥ ಆಗಲ್ಲ ಅಷ್ಟೇ. ಹಾಗಾಗಿ ಇನ್ಸ್ಟೆಂಟಾಗಿ ವರ ಬೇಕು ಅಂತ ಯಾವತ್ತೂ ಕೇಳಬೇಡಿ. ಇನ್ಸ್ಟೆಂಟಾಗಿ ಕೊಡೋದು ಯಾವುದು ಶಾಶ್ವತವಾಗಿರಲ್ಲ. ರಾಯರಿಗೆ ನಮಗೇನು ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರು ಕೊಟ್ಟೇ ಕೊಡ್ತಾರೆ, ಕೊಡೋ ಕಾಲಕ್ಕೆ ಕೊಡ್ತಾರೆ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ.